ನೋಡ್ರಿ, ಮೂವತ್ತೊಂದು ವರ್ಷದ ಹಿಂದಿನ ಪ್ರಕರಣವನ್ನ ಪುನಃ ಕೆದಕುವಂಥದ್ದು ಸರ್ಕಾರದ ಒಂದು ಕುಹಕತನ, ಸರ್ಕಾರದ ನೀಚತನ. ರಾಮ ಮಂದಿರ ನಿರ್ಮಾಣ ಆದರೆ ನಿಮ್ಗೆ ಯಾಕೆ ಇಷ್ಟು ಹೊಟ್ಟೆ ಕಿಚ್ಚು ಅಂತ ನಾನು ಸಿದ್ದರಾಮಯ್ಯನವ್ರನ್ನ ಮತ್ತು ಉಳಿದ ಸಂಬಂಧಿಸಿದ ಮಂತ್ರಿಗಳನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ರಾಮ ಮಂದಿರ ಉದ್ಘಾಟನೆ ಆಗ್ತದಂತಂದ್ರೆ ನಿಮ್ಗೆ ಯಾಕೆ ದುಃಖ, ಬೇಜಾರ, ಹೊಟ್ಟೆ ಕಿಚ್ಚು ಯಾಕೆ ನಿಮ್ಗೆ? ಏನೂ ಮಾಡಲಾರ್ದ ಅಮಾಯಕವ ಒಬ್ಬರು ಕುಲಕರ್ಣಿ ಅಂತ ತಿಳ್ಕೊಂಡು ಈ ಪ್ರಶಾಂತ್ ನಾತು ಅವ್ರ ಮನೆ ಅದ ನೋಡ್ರಿ, ಅವ್ರ ಪಕ್ಕಕ್ಕೊಬ್ರು ಇದ್ದಾರೆ, ಎಪ್ಪತ್ತೈದೇನೋ ವಯಸ್ಸು ಅವ್ರಿಗೆ, ಅವ್ರನ್ನೂ ಕರ್ಕೊಂಡು ಹೋಗ್ಯಾರ ಪೊಲೀಸ್ ಸ್ಟೇಷನ್ಗೆ. ಅವ್ರದ್ದು ಎದುರೋಗೋ ಹೆಸರು ಇಲ್ಲ, ಆ ಟೈಮ್ದಾಗ ಇತ್ತಂತ ಅವ್ರದ್ದು ಹೆಸರು. ಒಮ್ಮೆ ಕೋರ್ಟಿನ ಸಮನ್ಸು ಬಂದಿಲ್ಲ, ಏನೂ ಆಗಿಲ್ಲ. ಈಗ ಸುಮ್ಮನೆ ಏನು ಹೇಳ್ತಾರೆ ಕೋರ್ಟ್ ವಾರಂಟ್, ಅವ್ರ ಕೋರ್ಟ್ ವಾರಂಟ್ ಗಿರಂಟ್ ಏನೂ ಇಲ್ಲ. ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಒಂದು ಕಡೆ ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲೆಸೆದಂಥ ದೇಶದ್ರೋಹಿಗಳನ್ನು ಬಿಡಿಸ್ಬೇಕು ಅಂಥೇಳಿ ಲೆಟರ್ ಬರೆಯೋದು, ಇನ್ನೊಂದು ಕಡೆ ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿ ಪ್ರಕರಣದಲ್ಲಿರುವಂಥವ್ರನ್ನ ಕೈ ಬಿಡಬೇಕು, ಪಿ ಎಫ್ ಐ ಕಾರ್ಯಕರ್ತರ ಮೇಲಿದ್ದಂಥ ಕೇಸುಗಳನ್ನು ಹಿಂತಕ್ಕೊಳ್ಳೋದು. ಯಾಕಂದರೆ ಈಗ ಅಪರಾಧಿಗಳಿಗೆ ಬೆಂಬಲಿಸ್ತಾ ಇದ್ದಾರೆ ಅಂಥೇಳಿ ಬಿಜಾಪುರದಾಗ ಸಿ ಎಂ ಸ್ಟೇಟ್ಮೆಂಟ್ ಕೊಟ್ಟಾರೆ, ನೀವೆಲ್ಲ ನೋಡಿರ್ಬೇಕು. ಇದು ನೀಚತನ ಅಂತ ಹೇಳಿದ್ದಾರೆ. ಯಾರು ನೀಚತನ ಸಿದ್ದರಾಮಯ್ಯನವರೇ? ಮೂವತ್ತು ವರ್ಷದ ಹಿಂದಿನ ಕೇಸು, ಅದರಲ್ಲಿ ಒಂದು ಪರ್ಟಿಕ್ಯುಲರ್ ಠಾಣೆ ಇನ್ಸ್ಪೆಕ್ಟ್ರು ಭಾಳ ವಿಶೇಷ ಆಸಕ್ತಿ ತೊಗೊಂಡು ನಿಮ್ಮ ಆರ್ಡರ್ ಪಾಲನೆ ಮಾಡ್ತಾರೆ, ನೀವು ಆದೇಶ ಕೊಡ್ತೀರ ಅವನಿಗೆಲ್ಲ ರೀತಿಯ ರಕ್ಷಣೆ ಕೊಡಬೇಕಂತ. ಇದೇನು I S I S ಸರ್ಕಾರ ಅಂತ ತಿಳ್ಕೊಂಡಾರೆ ನೀವು? ಜನ ಆಡಳಿತಕ್ಕಾಗಿ ನಿಮ್ಮನ್ನು ಆರಿಸಿದ್ದಾರೆ, ನಾವು ಅದನ್ನು ಪ್ರಜಾಪ್ರಭುತ್ವದಲ್ಲಿ ಒಪ್ಪಿದ್ದೀವಿ, ಗೌರವಿಸ್ತೀವಿ. ಆದರೆ ನೀವು ಮನೆ ಮನೆ ಬಂದಂತೆ ನೀವು ನಡೆಸಲಿಕ್ಕೆ ನಾವು ಬಿಡೋದಿಲ್ಲ. ಇದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ. ಮುಸಲ್ಮಾನದ ತುಷ್ಟೀಕರಣದ ಪರಾಕಾಷ್ಠೆ ಇದು, ಹೈಟ್ ಆಫ್ ಅಪೀಸ್ಮೆಂಟ್ ಇದು. ಯಾವ ಆಧಾರದ ಮೇಲೆ ತೊಗೊಂಡೋಗಿರಿ ನೀವು? ಅವನೊಬ್ಬ ಆಟೋ, ಪಾಪ ಆಟೋ ಡ್ರೈವರ್, ಅವನ ಆಟೋ ಡೈಲಿ ಆಟೋ ಬಂದಾದರೆ ಅವನ ಜೀವನ ಬಂದಾಗ್ಬಿಡ್ತದೆ, ಉಪಜೀವನ.
ಆ ಕುಲಕರ್ಣಿ ಅನ್ನೋರನ್ನ ಕರ್ಕೊಂಡು ಹೋಗಿದ್ದಾರೆ. ಎಪ್ಪತ್ತೈದು ವರ್ಷ ಏನಾದರೂ ಆದ್ರೆ ಔಷಧಿ ತೊಗೊಂಡು ಹೋಗೋಕ್ಕೂ ಬಿಟ್ಟಿಲ್ಲ ಅವರಿಗೆ. ಯಾವ ರಾಜ್ಯದಲ್ಲಿ ಇದ್ದೀರಿ ಸಿದ್ದರಾಮಯ್ಯನವರು ನೀವು? ನಿಮ್ಮ ನಿಮ್ಮ ಸರ್ಕಾರದಲ್ಲಿ ಏನು ನಡೀತಾ ಇದೆ ಅಂತ ಏನಾದರೂ ಗೊತ್ತಿದೆಯಾ ನಿಮಗೆ? ನಿಮ್ಮ ನಿರ್ದೇಶನದ ಮೇಲೆ ನಿಮ್ಮ ಮುಸ್ಲಿಂ ತುಷ್ಟೀಕರಣದ ಕಾರಣದಿಂದ ಈ ರೀತಿಯ ಘಟನೆಗಳು ನಡೀತಾ ಇದ್ದಾವೆ. ಅನಗತ್ಯವಾಗಿ ಇದರಿಂದ ದ್ವೇಷ, ಅಸೂಯೆ ಉಂಟಾಗ್ತದೆ. ರಾಮ ಮಂದಿರ ರಾಮ ಮಂದಿರ ಆಗತ್ತೆ. ರಾಮ ಮಂದಿರ ಆದಾಗ ಆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಅದ್ರ ಸಂಬಂಧವಾಗಿ ರಾಮ ಮಂದಿರದಲ್ಲಿ ಯಾರು ಹೋರಾಟ ಮಾಡಿದ್ರೆ ಅವ್ರು ನಾವು ಇವತ್ತು ಯಾರು ಕೇಸ್ದಲ್ಲಿ ಇಲ್ಲ ಅವ್ರನ್ನೂ ತೊಗೊಂಡು ಹೋಗ್ತೀವಿ ಅಂತಂದ್ರೆ ಅರ್ಥ ಏನು? ನೀವು ರಾಮ ಮಂದಿರಕ್ಕೆ ವಿರೋಧ ಇದ್ದೀರಾ ನೀವು? ಮತ್ತು ನಾವು ಇನ್ನೂ ಮುಂದುವರಿಸ್ತೀವಿ ಅನ್ನುವಂಥ ದಾಷ್ಟೆ ತೋರಿಸ್ತೀರಿ ನೀವು. ಕಳ್ಳರನ್ನ ಕಾಕರನ್ನ ನಿಮ್ಮ ಪಾರ್ಟಿಯೊಳಗೆ ಅನೇಕರು ಇದ್ದಾರಲ್ಲ, ಅವ್ರನ್ನ ಹಿಡ್ಕೊಂಡು ಹೋಗ್ರಿ ಮೊದಲ. ಹಳೆ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದೊಳಗೆ ನಿಮ್ಮ ಲೂಸ್ನೆಸ್ನಿಂದ ನೀವು ಸರಿಯಾಗಿ ಕೇಸ್ ಟ್ಯಾಕಲ್ ಮಾಡಲಿಲ್ಲ. ನಿಮ್ಮ ಸರ್ಕಾರ ಆದ ನಂತರ ಕೆಲವರಿಗೆ ಬೇಲಾಗಿದೆ. ಸಿದ್ದರಾಮಯ್ಯನವರ ಇದು ಅತ್ಯಂತ ನಾನು ಹೇಳಿದಂತೆ ತುಷ್ಟೀಕರಣದ ಪರಾಕಾಷ್ಠೆ ಮತ್ತು ದ್ವೇಷದ, ಮುಸ್ಲಿಂ ತುಷ್ಟಿ, ಮುಸ್ಲಿಂ ಪ್ರೀತಿ, ಹಿಂದೂ ದ್ವೇಷದ, ರಾಮ ಮಂದಿರ ದ್ವೇಷದ ಪರಿಣಾಮ ಇದಾಗ್ತಾ ಇದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.